ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು 6:30 ಆಗಿದೆ. ಈಗ ತಾನೇ ತೋಟಕ್ಕೆ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಕೆಲಸ ಅಂದರೆ ಹುಲ್ ಜವ್ರಬೇಕು ಮತ್ತು ತೊಂಡೆ ಗಿಡಕ್ಕೆ ಔಷಧಿ ಹೊಡಿಬೇಕು. ನೆನ್ನೆ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಹಾಗಲ ಗಿಡಕ್ಕೆ ಹೊಡೆದೆ, ಆದರೆ ಇವತ್ತು ಬಂದು ತೊಂಡೆ ಗಿಡಕ್ಕೆ ಹೊಡಿಬೇಕು. ಓಕೆ, ಇನ್ನು ಮುಂಚೆ ಟೈಮ್ ಇದೆ, ಒಂದು 10 ಗಂಟೆ ಆಗುತ್ತೆ ಹೊಡಿಯೋದು. ಔಷಧಿನ ಸ್ಪ್ರೇ ಮಾಡ್ಬೇಕಂದ್ರೆ ಒಂದು 10 ಗಂಟೆ ಆಗಬೇಕು. ಯಾಕಂತ ಹೇಳಿದ್ರೆ ಮುಂಚೆ ಟೈಮ್ ಎಲ್ಲ ಹಾರಬೇಕಲ್ವ, ಅದಕ್ಕೋಸ್ಕರ. ಅಲ್ಲಿವರೆಗೂ ಏನಪ್ಪ ಮಾಡೋದು ಅಂತ ಹುಲ್ಲನ್ನ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವಾಗ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಬಂದಿದ್ದೀವಿ. ಫಸ್ಟ್ನೇದಾಗಿ ಏನಂತ ಹೇಳಿದ್ರೆ ಕುಡುಗೋಲನ್ನ ಚೂಪ್ ಮಾಡ್ಕೋಬೇಕು ಕಣ್ರಿ. ಕುಡ್ಗೋಲು ಚೂಪಿದ್ರೇ ನಡೆಯೋದು ಕೆಲಸ, ಕುಡ್ಗೋಲು ಚೂಪಿಲ್ಲ ಅಂದರೆ ಕೆಲಸ ನಡೆಯೋದಿಲ್ಲ. ಹಾಗಾಗಿ ಕುಡ್ಗೋಲು ಚೂಪ್ ಮಾಡೋಕ್ಕೆ ಸಾಣೆ ಕಲ್ಲಲ್ಲಿ ಚೂಪ್ ಮಾಡ್ತಾಯಿದ್ದೀನಿ. ಎರಡು ಕೈಯಲ್ಲಿ ಮಾಡಬೇಕು, ಯಾರಾದರೂ ನೋಡಿದ್ರೆ ಇವನೇನು ಕಸುಬ್ದಾರನ ಯಾರೋ ಅಂತ ಬೈಕೊಂಬಿಡ್ತಾರೆ. ಒಂದು ಕೈಯಲ್ಲಿ ಬಂದು ಕ್ಯಾಮ್ರಾ, ಇನ್ನೊಂದು ಕೈಯಲ್ಲಿ ಬಂದು ಕುಡ್ಗೋಲನ್ನ ಶಾರ್ಪ್ ಮಾಡ್ಕೊತಾ ಇದ್ದೀನಿ ಸಾಣೆ ಕಲ್ಲಲ್ಲಿ. ಎರಡು ಕೈಯಲ್ಲಿ ಮಾಡಬೇಕು, ಒಂದು ಇಲ್ಲಿರ್ಬೇಕು ಕೈ, ಮತ್ತು ಇನ್ನೊಂದು ಈ ತುದಿನಲ್ಲಿರಬೇಕು. ಓಕೆ, ಈ ಕಡೆ ನಮ್ಮಮ್ಮ ಕೂಡ ರೆಡಿ ಆಗ್ತಾ ಇದ್ದಾರೆ. ಕರ್ಚೀಪ್ ಕಟ್ಕೊಂಡು ಯೂನಿಫಾರ್ಮ್ ಹಾಕೊಂಬಿಟ್ರು ಆಲ್ಮೋಸ್ಟು.
ಏನಂದ್ರೆ
ಉಜ್ಜಿಲ್ಲ ಉಜ್ಜು ನೋಡೋಣ, ಅದು ಹೆಂಗೆ ಉಜ್ತೀಯಾ, ಚೆನ್ನಾಗಿ ಉಜ್ತೀಯಾ ಇಲ್ಲ ನೋಡೋಣ. ಇದು ಏನಕ್ಕಪ್ಪ ಮಣ್ಣು ಅಂತ ತಿಳ್ಕೊಂಡಿರ್ಬೋದು. ಈ ಮಣ್ಣು ಬಂದು ಈ ಮನೆ ಆಚೆಗಡೆ ಬೆಳಗ್ಗೆ ಹೊತ್ತು ರಂಗೋಲಿ ಹಾಕ್ತಾರಲ್ಲ ಕೆಮ್ಮಣ್ಣು, ಅದಕ್ಕೆ ಮೊನ್ನೆ ಮಳೆನಾಗ ನೆಂದು ನೆಂದು ಕೆಂಪೆಲ್ಲ ಹೋಗಿ ಡ್ರೈ ಆಗ್ಬಿಟ್ಟೈತೆ. ಆದರೂ ಮಾಡ್ಕೊಂಡಿದ್ದಾರೆ. ಎದ್ ಬಿಸಾಕಮ್ಮ, ಬೇರೆ ಎದ್ಕೊ ಬಂದು ಕೊಡ್ತೀನಮ್ಮ. ಏ ಪ್ರೇಮಕ್ಕ,
ಫಸ್ಟ್ ತಕೊಂಬಂದು ಕೊಡು, ಆಮೇಲೆ ಬಿಸಾಕು.
ಫಸ್ಟ್ ತಗೊಂಬಂದು ಕೊಡು, ಆಮೇಲೆ ಬಿಸಾಕ್ತೀನಿ. ಬಿರಿ ಮಣ್ಣಿಗೆ ಆ ಫಾರೆಸ್ಟ್ಗೆ ಹೋದ್ರೆ ಸುಮ್ಗೆ ಬಾಚ್ಕೊಂಬಂತೀನಿ.
ಹ್ಞೂ, ಅಷ್ಟು ದೂರ ಹೋಗಿ ತಕೊಂಬಂದು
ಏನು ದುಡ್ಡು, ಏನು ಎಷ್ಟು ದೂರ, ಏನು ಇಲ್ಲಿಂದ 1 ಕಿಲೋಮೀಟ್ರಾ? ಫಸ್ಟ್ ತಗೊಂಬಂದು ಕೊಟ್ರೆ ಆಮೇಲೆ ಬಿಸಾಕ್ತೀನಿ. ಏನು ನನ್ನ ಮಗನ ಚಿನ್ನನ ಬೆಳ್ಳಿನ ಇಲ್ಲ ದುಡ್ಡು ಕೊಡ್ತಾ ಇರ್ಬೇಕು ಅದನ್ನು.
ಅಂದ್ರೆ ಬೇಕು.
ಆಹಾ, ನೀನು ಚೂಪ್ ಮಾಡ್ಯಾ ಎದ್ದಾಳ ಮೇಲೆ ಬಾಯ್, ಹೆಂಗೆ ಚೂಪ್ ಮಾಡೋದು ತೋರಿಸ್ತೀನಿ.
ಅಂದ್ರೆ
ಇಟ್ಕೋ ಕ್ಯಾಮ್ರಾನ, ಕರೆಕ್ಟಾಗಿ ಮಾಡು ವೀಡಿಯೋನ. ಆಮೇಲೆ ನೀನು ವೀಡಿಯೋ ಚೆನ್ನಾಗಿ ಮಾಡಿದ್ರೆ ನಿನ್ನ ಕ್ಯಾಮ್ರಾ ಮ್ಯಾನ್ ಆಗಿ ಇಕ್ಕೊಂತೀನಿ.
ಹ್ಞೂ ಹ್ಞೂ, ಹಂಗೆ ಮಾಡು.
ಸಂಬಳ ಕೇಳಬೇಡ.
ಹ್ಞೂ, ಸಂಬಳ ಕೊಟ್ರೇನೆ.
ಹ್ಞೂ, ಯಾಕೆ ಬಂದ್ಬಿಡು ನೋಡು, ಹಿಂಗೆ ಮಾಡೋದು, ಅದು ಬೇಕು ಅಷ್ಟು ಅವಾಗೆ ಬರೋದು ಚೂಪಾಗಿ. ನಿನ್ನಿಂದ ನಾನು ಕಲಿಬೇಕು, ನಾನು ಅಂಥದ್ದು ನನ್ನಿಂದ ನೀನು ಕಲಿತಿಯಲ್ಲ.
ನೀನು ಹುಲ್ ಕೊಯ್ಯಕ್ಕ ತಿಳ್ಕೊಂತ ಇರ್ತೀಯಲ್ಲ.
ನೀನು ಹುಟ್ದಾಗಿಂದ ಮಾಡ್ತಾ ಇದ್ದೀನಿ, 5ನೇ ಕ್ಲಾಸ್ಗೆ ಬಿಟ್ಬಿಟ್ಟೆ, ತೋಟ ಕೆಲ್ಸಕ್ಕೆ ಹೋದೆ ಅಂತ ಹೇಳ್ತೀಯಾ?
ವರವಾರಿ ನಮ್ಮದು ಕೆಲಸ.
ಹ್ಞೂ,
ಅವ್ನು ಒದ್ಲಾಡೋದು ಕುರಿ ಕುರಿ ಬಂಡ ಮೇಲೆ ಮಲ್ಕೊಂಡು ಒದ್ಲಾಡ್ತಾವನೆ.
ಹಾಂ, ಹೌದಾ? ನೋಡು ಹೆಂಗೈತಿ ಇವಾಗ ಬಿಲಾಡಿದ್ದಂಗೆ.
ಈ ಕಲ್
ಕೊಡಿಲ್ಲ ಕೊಡಿ, ನಾನು ಮಾಡ್ತೀನಿ. ಏನು ಕುರಿ ಬಂಡಾನ ಅನ್ಕೊಂಡವನ, ಇಲ್ಲಾಂದರೆ ಹಾಸಿಗೆ ಅನ್ಕೊಂಡವನ ಈ ಬೋಳಿ ನನ್ನ ಮಗನ? ಏನೋ ಬಲೆ ಚೆನ್ನಾಗೈತಲ್ಲ, ಏನಿದು ಘಮ ಘಮ ಅಂತದಲ್ಲ, ಘಮ ಘಮ ಅಂತದಲ್ಲ ಅಂತ ಮೂಸ್ ನೋಡ್ತಾ ಏನೋ ಸಿಗ್ತಾ ಇಲ್ಲ. ಬೇರೆ ಕುರಿ ಬಂಡ ಐತಾ, ಕುರಿದು ಒಂದು ಪೀಸು ಇಲ್ವಲ್ಲ. ಲೇಪ ಬೇರೆ ಕುರಿ ಬಂಡ ಇರೋದು ಬಾ, ಯಾವ್ದು ತುಕಡ ಇಲ್ಲ ನಿಂಕ ತಿನ್ನಕಲ್ಲಿ. ಓಯ್ ಅಪ್ಪಯ್ಯ ರಾರಾ ಈ ಕಡ ವಾಡ ಹಿಂಗೆ. ಓಯ್ ನಡ ಯಾಲೆ ಪಾರ್ ನಡ ಕಾತಾಲ್ ಕಾತಾಲೆ ಇನ್ನೆನ್ನ ಮಗನ್ ಹೂನ್ ಕೆನ್ನ ಶೇಖರ್ ಕ್ಯಾಲೆ ಇಲ್ಲಿ ಯಪ್ಪು ಪಾರೋ ತಿನ್ರದ್ದು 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 ಥೂ ಲೋಪಾರಿ ಏನ್ ಮಗನೇ. ಅಮ್ಮ ಬಾ, ಎರಡು ಹಾಕೊಂಡು ಬೇಗ ಬಾ, ಕೆಲಸ ಹಿಡಿಯೋಣ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಇವಾಗ ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರ್ತೀನಿ, ನೀವು ಮೊದಲಾಗಿ ನೋಡ್ಬೋದು. ಇವಾಗ ಕೆಲಸ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಒಂದು ಕುಡುಗೋಲು, ಒಂದು ಟವಲ್. ಕುಡುಗೋಲು ಕತ್ತರಿಸೋಕ್ಕೆ, ಹುಲ್ಲನ್ನ ಜೋರಕ್ಕೆ, ಟವಲ್ ಬಂದು ಆಲ್ಮೋಸ್ಟು ಸೆಕೆ ನೀರು ಒರೆಸ್ಕೊಳ್ಳೋದಕ್ಕೆ. ಓಕೆ ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಬೆಳಗಿಂದ ಇವಾಗ ಬೆಳಗ್ಗೆ ಆಗಿದೆ, ಸಂಜೆವರೆಗೂ ಏನೆಲ್ಲ ಮಾಡ್ದು ಬರ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಈಗ ಹೇಳ್ತಾ ಇವಾಗ ತೋಟದಲ್ಲಿ ಹೊಡೋಣ ಬನ್ನಿ. ಇಂತ ಮುಂಚೆ ನೈಟ್ ಎಷ್ಟು ನೀರು ಓಡಿದೆ ನೋಡೋಣ. ಫಸ್ಟು ಸಂಪಲ್ಲಿ ಪರವಾಗಿಲ್ಲ, ನೈಟ್ ಕರೆಂಟ್ ಕೊಟ್ಟವನೇ. ಅಲ್ಕೂ 1 ಅವರೇನೋ ಕಟ್ ಮಾಡಿದಾನೆ ಕಳ್ಳ ನನ್ನ ಮಗ. 1 ಅವರ್ ಕಟ್ ಮಾಡವನೇ ರಾತ್ರಿ ಹೊತ್ತು. ರಾತ್ರಿ ಹೊತ್ತು ಎಲ್ಲ ರೈತರು ಮಲ್ಕೊಂಡಿರ್ತಾರೆ, ಯಾರು ಕೂಡ ಕಂಪ್ಲೇಂಟ್ ಮಾಡಲ್ಲ ಅಂತ ಬಡ್ಡಿ ಮಗ 1 ಅವರ್ ಕಟ್ ಮಾಡಿದ್ದಾನೆ. ಅದು ಹೆಂಗೋರು ಹೆಂಗೆ ನೀನು ರಾತ್ರಿ ಎಲ್ಲ ಕಾವಲಿಲ್ಲ ಏನಿಲ್ಲ, ಅದು ಹೆಂಗೋರು ಹೇಳ್ತೀಯ ಅಂತ ಸಂಪಗೆ ಎಷ್ಟು ನೀರು ಓಡಿದ್ದಾವೆ, ಎಷ್ಟು ನೀರಿಲ್ಲ, ಸಂಜೆ ಎಷ್ಟು ಸ್ಟಾಕ್ ಇತ್ತು, ಮತ್ತು ಎಷ್ಟು ಅವರ್ ಓಡಿದ್ರೆ ಎಷ್ಟು ಅಡಿ ನೀರು ಬರುತ್ತೆ, ಪ್ರತಿಯೊಂದು ಕೂಡ ನಮಗೆ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಹಾಗಾಗಿ ಇಷ್ಟೇ ಅವರ್ ಕರೆಂಟ್ ಕೊಟ್ಟಿರ್ತಾನೆ ಅಂತ ನಾವು ಪಕ್ಕಾ ಹೇಳ್ತೀವಿ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ನಾವು ರೈತರಂದರೆ ಎಲ್ಲರಿಗೂ ಒಂಥರ ಸದ್ರಾನೆ ಅಲ್ವಾ, ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ. ನಾವು ಗಲಾಟೆ ಮಾಡಿದ್ರೆ ಎಷ್ಟು, ಸ್ಟ್ರೈಕ್ ಮಾಡಿದ್ರೆ ಎಷ್ಟು. ಇವಾಗ ಇತ್ತೀಚೆಗೆ ನೀವೇ ನೋಡ್ತಾ ಇದ್ದೀರ ಟಿವಿಗಳಲ್ಲಿ, ನಮ್ಮ ರೈತರು ಸುಮಾರು 7 ದಿನದಿಂದ 7-8 ದಿನದಿಂದ ಸ್ಟ್ರೈಕ್ ಮಾಡ್ತಾರೆ. ಅವ್ರನ್ನ ಯಾರೂ ಕೂಡ ಪಾಪ ಕ್ಯಾರೆ ಅಂದಿಲ್ಲ. ಆ ಥರ ನಾವು ಸರ್ಕಾರಕ್ಕಾಗಲಿ ಪ್ರತಿಯೊಬ್ಬರಿಗೆ ಆಗಲಿ ನಾವು ಒಂಥರ ಸದ್ರ ಆಗ್ಬಿಟ್ಟಿದ್ದೀವಿ ನಾವು ರೈತರು ಅಂದ್ರೆ ಅಲ್ವಾ. 2 ದಿನ 3 ದಿನ ಅಥವಾ ವಾರ ಗಲಾಟೆ ಮಾಡ್ತಾರೆ, ಅದಾದಮೇಲೆ ಮನೆ ಕಡೆ ಹೋಗ್ತಾರೆ. ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತು, ಇವ್ರಿಗೂ ತೋಟ ತಡಕೆ ಎಲ್ಲ ಇರ್ತೈತೆ, ತೋಟಕ್ಕೆ ನೀರು ಹಾಯಿಸ್ಬೇಕು, ಹೊಲ ಕಡೆ ನೀರು ಹಾಯಿಸ್ಬೇಕು, ಹೊಲದಲ್ಲಿ ಕೆಲಸ ಮಾಡಬೇಕು, ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಡೆಯೋದಿಲ್ಲ ಇವ್ರಿಗೆ ಅಂತ ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟವ್ರೆ ಕಣ್ರಿ ನಮ್ಮನ್ನೆಲ್ಲ ಅಲ್ವಾ. ಅದಕ್ಕೆ ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ನಮ್ಮ ಮುತ್ತಾತ ಕಾಲದಿಂದ ಇದೇ ಆಗೋಯ್ತು ನಮ್ಮ ಪಾಟು ಅಲ್ವಾ. ಓಕೆ ಬನ್ನಿ ಬೆಳಗ್ಗೆ ಕೆಲಸ ನೋಡೋಣ. ಈಗ ಸಮಯ ಬಂದು 9 ಗಂಟೆ ಆಗಿದೆ, ಹುಲ್ ಜೋರ್ತಾ ಇದ್ದೀವಿ. ಬೆಳಗ್ಗೆ ವಿಡಿಯೋ ಮಾಡಿಲ್ಲ, ಯಾಕಂತ ಹೇಳಿದ್ರೆ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಕೆಲಸ ಆಗಲ್ಲ ಅಂದ್ಬಿಟ್ಟು ಆ ಸಾಲು ನಮ್ಮ ಮುಂದೆ ನೋಡಿ ಹಂಗೆ ಜೋರ್ಕೊಂಬತ್ತಾ ಇದ್ದೀವಿ. ಟಿಲ್ಲರು ಕೂಡ ಓಡ್ಸೋಕ್ಕಾಗೋದಿಲ್ಲ, ಯಾಕಂದರೆ ಬೇರುಗಳೆಲ್ಲ ಚೆನ್ನಾಗಿ ಬೆಳೆದಿರ್ತವೆ ಬೈಲಲ್ಲಿ. ಹಾಗಾಗಿ ಟಿಲ್ಲರ್ನ ಓಡ್ಸೋಕ್ಕಾಗೋದಿಲ್ಲ. ಏನಿದ್ರು ಈ ಥರ ಕುಡ್ಗೊಲ್ಲಲ್ಲಿ ಜೋರ್ತಾ ಇದ್ದೀವಿ ನಾನು ಮತ್ತು ನಮ್ಮಮ್ಮ. ಆ ಸಾಲು ನಮ್ಮಮ್ಮಂದ, ಈ ಸಾಲು ಬಂದು ನಂದು. ಈ ಥರ ಒಂದೊಂದು ಸಾಲು ಅಂದರೆ ಕಲ್ಲಿಂದ ಕಲ್ಲು ಗಿಡ್ಕೊಂಡು ಜೋರ್ಕೊಂಡು ಜೋರ್ಕೊಂಡು ಹೋಗ್ತಾ ಇರ್ತೀವಿ ಮುಂದೆ. ನಾನು ಮುಂದೆ ನೀನು ಮುಂದೆ ಅಂತ ನೋಡಿ ಇಷ್ಟು ಶುದ್ಧ ಇದ್ದಾವೆ, ಹಾಗಾಗಿ ಜೋರ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ದಾಯಿತು. ಈಗ ಸಮಯ ಬಂದು ಒಂದು 10:15 ಆಗಿದೆ ಆಲ್ಮೋಸ್ಟು. ಈಗ ಬಂದು ಔಷಧಿ ಹೊಡಿಬೇಕು. ಔಷಧಿ ಹೊಡಿಯೋದಕ್ಕೆ ಔಷಧಿ ಬರೋಕ್ಕೆ ಹೋಗ್ತಾ ಇದ್ದೀನಿ ಮಿಷಿನ್ ಮನೆಗೆ. ಓಕೆ ಫ್ರೆಂಡ್ಸ್, ಏನಂದರೆ ಔಷಧಿ ಬಂದು ಮಿಷಿನ್ ಮನೇಲಿ ಇಕ್ಕಿದ್ದೆ, ಇವಾಗ ಎತ್ಕೋಬೇಕು. ತೆರೆದಿದೆ ಮನೆ ಹೋ ಬಾತಿಥಿ, ಯಾರೂ ಇಲ್ಲ ನಮ್ಮ ಮಿಷಿನ್ ಮನೆಯಲ್ಲಿ. ಬಾಗಿಲು ಮುಂದೆ ಬಂದ್ಬಿಡ್ತೈತೆ, ಅದಕ್ಕೋಸ್ಕರ ತುಂಡಿಕ್ಕಿದ್ದೀನಿ. ಇವಾಗ ಔಷಧಿಗಳನ್ನು ಎತ್ತಿಕೊಳ್ಳಬೇಕು. ಇದು ಬಂದು ಹೊಸಕೋಟೆನಲ್ಲಿ ತಗೊಬಂದಿದ್ದು ತೊಂಡೆ ಗಿಡಕ್ಕೆ. ಇವಾಗ ಈ ತೊಂಡೆ ಗಿಡಕ್ಕೆ ಔಷಧಿನ ಸ್ಪ್ರೇ ಮಾಡಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ 1:45 ಆಗಿದೆ. ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಔಷಧಿ ಹೊಡೆಯೋದು ಔಷಧಿನ ಸ್ಪ್ರೇ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನಾನೇ ಔಷಧಿನ ಸ್ಪ್ರೇ ಮಾಡೋದು, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಔಷಧಿ ಸ್ಪ್ರೇ ಮಾಡಿದ್ದಾಯಿತು, ಮತ್ತು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿದ್ದಾಯಿತು. ಮತ್ತು ತೋಟ ಕಡೆ ಬಂದೆ. ಏನಕ್ಕಪ್ಪ ಅಂತ ಹೇಳಿದ್ರೆ ತೋಟಕ್ಕೆ ನೀರು ಬಿಡೋಕ್ಕೆ ಬಂದೆ. ಆದರೆ ವಾತಾವರಣ ನೋಡಿದ್ರೆ ಮಳೆ ಸ್ವಲ್ಪ ಹೊತ್ತು ಹೂಸಿನ ಬಿಡ್ತೈತೆ, ಮತ್ತು ನಿಂತೋತೈತೆ, ಏನಾಗ್ತೈತೋ ಗೊತ್ತಲಿಲ್ಲ. ಆಲ್ಮೋಸ್ಟು ಈ ಒಂದು ಮಳೆ ನಂಬ್ಕೊಂಡು ತೋಟಕ್ಕೆ ನೀರು ಬಿಡ್ದಿರಿ ಹೆಂಗೆ ಅಂದ್ಬಿಟ್ಟು ಆಗ್ಲಿ ಬಿಡೋಣ ಅಂದ್ಬಿಟ್ಟು ಬಂದೆ. ಇವಾಗ ತೋಟಕ್ಕೆ ನೀರು ಓಡ್ತಾ ಇದೆ. ಓಕೆ, ಏನು ಕೆಲಸನ ಒಂದ್ರ ಮೇಲೆ ಒಂದು ಕೆಲಸ ಕಾಯ್ತಾ ಇರ್ತೈತೆ ನಮಗೋಸ್ಕರ <laughs> ಅಲ್ವಾ? ಓಕೆ, ನಮಗೂ ಇದೇ ರೀತಿಯಾಗಿರಬೇಕು. ಸದ್ಯಕ್ಕೆ ತೋಟಕ್ಕೆ ನೀರು ಓಡ್ತಾ ಇದೆ. ಅಂದರೆ ತೋಟಕ್ಕೆ ಓಡ್ತಾ ಇರೋದು ಇದು. ಆಲ್ಮೋಸ್ಟ್ ಅರ್ಧ ನೀರು ತೋಟಕ್ಕೆ ಓಡ್ತಾ ಇದೆ, ಅರ್ಧ ನೀರು ಸಂಪಿಗೆ ಓಡ್ತಾ ಇದೆ. ರಾತ್ರಿ ಬೇರೆ 1 ಅವರ್ ಕರೆಂಟ್ ಕೊಡಲಿಲ್ಲ, ನೋಡೋಣ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು 5 ಗಂಟೆ ಆಗಿದೆ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀರಿ. ಮತ್ತು ಏನಪ್ಪ ಕೆಲಸ ಅಂದರೆ ಇದೇ ರೀತಿಯಾಗಿ ಹುಲ್ ಜೋರೋದು. ಇನ್ನು 2 ಸಾಲ ಏನೋ ಇದೆ ಆಲ್ಮೋಸ್ಟ್. ಇದು ಈ 2 ಸಾಲು ಜೋರಿದ್ರೆ ಇನ್ನು ಕೆಳಗಿನ ಟಾಕಕ್ಕೆ ಹೊರಟೋಗ್ತೀವಿ ನಾಳೆ ಬೆಳಗ್ಗೆ. ಇವಾಗ ಸದ್ಯಕ್ಕೆ ಇವೆರಡು ಟಾಕ್ ಇದು ಎಲ್ಲ ಮುಗೀತು ಆಲ್ಮೋಸ್ಟು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದ ಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲೈಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕೊಟ್ಟರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.